ಶ್ರೀ ರಾಘವೇಂದ್ರ ಸ್ವಾಮಿಗಳ 72ನೇ ಆರಾಧನಾ ಮಹೋತ್ಸವ ರಾಮದುರ್ಗ ಪಟ್ಟಣದಲ್ಲಿ ರವಿವಾರ, ಸೋಮವಾರ, ಮಂಗಳವಾರ ಅಂದರೆ ಆಗಸ್ಟ್ ದಿನಾಂಕ 10, 11, 12ರಂದು ರಾಮದುರ್ಗ ಪಟ್ಟಣದ ಪಡ್ಕೋಟ್ ಗಲ್ಲಿಯಲ್ಲಿರ್ತಕ್ಕಂಥ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ ಪ್ರಾರಂಭವಾಗಲಿದೆ. 10 ಮತ್ತು 11 ರಾಯರ ಬೃಂದಾವನಕ್ಕೆ ವಿಶೇಷ ಪೂಜೆ ಸೇರಿದಂತೆ ಅಷ್ಟೋತ್ತರ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಲಿದೆ. ರಾತ್ರಿ 8 ಗಂಟೆಗೆ ವಾಹನೋತ್ಸವ ಕಾರ್ಯಕ್ರಮ, ಅಂದರೆ 10, 11 2 ದಿನ ವಾಹನೋತ್ಸವ ಕಾರ್ಯಕ್ರಮ ಇರ್ತದೆ. ಮತ್ತು 12ನೇ ತಾರೀಕು ಮಂಗಳವಾರ ರಾಯರ ಒಂದು ರಥೋತ್ಸವ ರಾಯರ ಮಠದಿಂದ, ಪಡ್ಕೋಟೆಯ ರಾಯರ ಮಠದಿಂದ ಪ್ರಾರಂಭವಾಗಿ ತೇರ್ ಬಜಾರ್ ಸರ್ಕಲ್ವರೆಗೂ ಹೋಗಿ ಮತ್ತೆ ಅಲ್ಲಿಂದ ರಾಯರ ಮಠಕ್ಕೆ ಬಂದು ತಲುಪಲಿದೆ. ಹೀಗಾಗಿ ಈ ಎಲ್ಲ 3 ದಿನಗಳ ಕಾರ್ಯಕ್ರಮಕ್ಕೆ ರಾಮದುರ್ಗದ ಸಮಸ್ತ ನಾಗರಿಕರು ರಾಯರ ಈ ಒಂದು ಆರಾಧನಾ ಮಹೋತ್ಸವದಲ್ಲಿ ಪಾಲ್ಗೊಂಡು ರಾಯರ ಕೃಪಾಶೀರ್ವಾದಕ್ಕೆ ಪಾತ್ರರಾಗಬೇಕು ಮತ್ತು ಜೊತೆಗೆ ತನುಮನ ಧನದಿಂದ ಇವತ್ತು ರಾಯರ ಮಠಕ್ಕೆ ಸಹಕಾರವನ್ನು ನೀಡಿ ರಾಯರ ಆಶೀರ್ವಾದವನ್ನು ಪಡಿಬೇಕು ಅಂತ ಹೇಳ್ತಿದ್ದೀನಿ. ಜೊತೆಗೆ ಈ ಬಾರಿ ವಿಶೇಷತೆ ಏನಂದರೆ ರಾಯರ ರಥಬೀದಿ ಏನಿದೆ ಎಲ್ಲಿ ರಾಯರ ಮಠದಿಂದ ಹಿಡಿದು ತೇರ್ ಬಜಾರ್ ಸರ್ಕಲ್ವರೆಗೂ ಕೂಡ ಏನು ಒಂದು ವಿದ್ಯುತ್ ದೀಪದ ಅಲಂಕಾರ ಮಾಡಲಾಗಿದೆ. ಇದೊಂದು ಈ ಬಾರಿಯ ವಿಶೇಷವಾಗಿದೆ ಅಂತ ಹೇಳಿಕ್ಕೆ ಬಯಸ್ತೇನೆ. ಯಾಕೆಂದರೆ ಈ ಬಾರಿ ವಿದ್ಯುತ್ ದೀಪಾಲಂಕಾರ ಮಾಡಿದರೆ ಸಾಕ್ಷಾತ್ ಮಂತ್ರಾಲಯವೇ ರಾಮದುರ್ಗ ಪಟ್ಟಣಕ್ಕೆ ಇಳಿದಿದೆ ಎಂದು ಭಾಸವಾಗುವ ರೀತಿಯಲ್ಲಿ ಇವತ್ತು ದೀಪಾಲಂಕಾರವನ್ನು ರಾಮದುರ್ಗ ಪಟ್ಟಣದಲ್ಲಿ ಮಾಡಿರುವಂಥದ್ದು. ಎಲ್ಲರೂ ಕೂಡ ರಾಮದುರ್ಗದ ಸಮಸ್ತ ನಾಗರಿಕರು ಈ 3 ದಿನಗಳ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ರಾಯರ ಕೃಪಾಶೀರ್ವಾದಕ್ಕೆ ಪಾತ್ರ ಆಗಬೇಕಂತ ಹೇಳಿ ಈ ಮೂಲಕ ನಾನು ಸಾರ್ವಜನಿಕರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೀನಿ.